ಈ ಅಸಿಡಿಟಿ ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ನಾವು ತಿನ್ನುವಂತ ಆಹಾರದಿಂದ ಇರುವ ಇರಬಹುದು ಅಥವಾ ನಮ್ಮ ಲೈಫ್ ಸ್ಟೈಲ್, ಯಾವಾಗ ಬೇಕು ಆವಾಗ ತಿನ್ನುವಂಥದ್ದು, ಹಸಿವಾದಾಗ ಏನ್ ತಿನ್ಬೇಕು ಅಂತ ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ. ಈ ತರದ ಹಲವು ಕಾರಣಗಳಿಂದ ಅಸಿಡಿಟಿಯ ತೊಂದರೆಗಳು ಕಾಣಿಸ್ಕೊಳ್ತಾ ಇದೆ. ಹಾಗಿದ್ರೆ ಈ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನ ಹೇಗೆ ಜಾಸ್ತಿ ಮಾಡೋದು, ಕೆಟ್ಟ ಬ್ಯಾಕ್ಟೀರಿಯಾಗಳನ್ನ ಹೇಗೆ ಕಡಿಮೆ ಮಾಡೋದು ಅಂತ ನಾವು ಇವತ್ತು ತಿಳ್ಕೊಳ್ಳೋಣ. ಈ ಒಳ್ಳೆಯ ಬ್ಯಾಕ್ಟೀರಿಯಾಗಳು ನಮಗೆ ಆಹಾರದಲ್ಲಿ ಹೇಗೆ ಸಿಗುತ್ತೆ ಅಂತ ಹೇಳಿದ್ರೆ, ಈ ಮಜ್ಜಿಗೆ, ಮೊಸರು ಇರ್ಬೋದು. ತುಂಬಾ ಜನ ನಾನು ಹೇಳೋದನ್ನ ಕೇಳಿದೀನಿ, ನಾನು ಮೊಸರು ತಿನ್ನೋದಿಲ್ಲ, ಮಜ್ಜಿಗೆ ತಿನ್ನೋದಿಲ್ಲ, ಶೀತ ಆಗುತ್ತೆ, ಥಂಡಿ ಆಗುತ್ತೆ, ಅಥವಾ ಅದ್ರ ವಾಸನೆ ಆಗೋದಿಲ್ಲ ನನಗೆ ಅಂತ ಹೇಳ್ತಾರೆ. ಆದ್ರೆ ಈ ಮಜ್ಜಿಗೆ ಮತ್ತು ಮೊಸರನ್ನ ಉಪಯೋಗಿಸೋದ್ರಿಂದ ಹೊಟ್ಟೆಯಲ್ಲಿ ಜಾಸ್ತಿ ಉತ್ಪತ್ತಿ ಆಗ್ತಾ ಇರುವಂತಹ ಆಸಿಡ್ ಅನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಇದರಲ್ಲಿ ಇರುವಂತಹ ಒಳ್ಳೆ ಬ್ಯಾಕ್ಟೀರಿಯಾಗಳು ನಮ್ಮ ಡೈಜೆಷನ್ ಅನ್ನ ಇಂಪ್ರೂವ್ ಮಾಡುತ್ತೆ. ಹಾಗೆ ತುಂಬಾ ಜನ ಉಪ್ಪಿನಕಾಯಿ ತಿನ್ನೋದಕ್ಕೆ ಹೆದರುತ್ತಾರೆ, ಉಪ್ಪಿನಕಾಯಿ ತಿಂದ್ರೆ ಅಸಿಡಿಟಿ ಆಗುತ್ತೆ ಅಂತ. ಆದ್ರೆ ತುಂಬಾ ಆ, ಮೊದಲಿನ ಪದ್ಧತಿಯನ್ನ ಉಪಯೋಗಿಸಿಕೊಂಡು ಮಾಡಿರುವಂತಹ ಉಪ್ಪಿನಕಾಯಿ ನಮ್ಮ ದೇಹದಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನ ಜಾಸ್ತಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಿಂದಿನ ದಿವಸ ಮಾಡಿರುವಂತಹ ಅನ್ನ ಅಥವಾ ಗಂಜಿಯನ್ನ ಬೆಳಗ್ಗೆ ಎದ್ದ ತಕ್ಷಣ ತಿನ್ನುವಂಥದ್ದು, ಫರ್ಮೆಂಟೆಡ್ ಗಂಜಿ ಅಂತ ಹೇಳ್ತೀವಿ ನಾವು, ಅಥವಾ ಹುಳಿ ಬರಿಸಿರುವಂತಹ ಅನ್ನ. ರಾತ್ರಿ ಅನ್ನವನ್ನ ಮಾಡಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸ್ವಲ್ಪ ಮಜ್ಜಿಗೆ ಅಥವಾ ಮೊಸರನ್ನ ಹಾಕಿ ತಿನ್ನೋದ್ರಿಂದ ಕೂಡ ಈ ಅಸಿಡಿಟಿಯ ತೊಂದರೆಯನ್ನ ನೈಸರ್ಗಿಕವಾಗಿ ಕಡಿಮೆ ಮಾಡ್ಕೊಳ್ಬಹುದು.